Hi, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಸುಮೀರ್ ಹೇಳ್ತಾನೆ, ಕೇಳಿಸ್ಕೊಂಡ ಮೊದಲು ಅವರಂತೆ, ಆಮೇಲೆ ನೀನಂತೆ, ಜೀವ ಒತ್ತೆ ಇಟ್ಟು ಜೀವ ಕಾಪಾಡೋರು ಆಮೇಲೆ ಅಂತೆ, ಜೀವ ಹಿಂಡೋರು ಮೊದಲಂತೆ. ಯಾರಿಗೆ ತಾನೇ ನೋವಾಗಲ್ಲ ಹೇಳು ಅಂತ ಸುಮೀರ್ ಹೇಳ್ತಾನೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಸುಮೀರಣ್ಣ ನಿಮ್ಮ ನೋವನ್ನೇ ನನಗೆ ಅರ್ಥ ಮಾಡೋಕ್ಕಾಗ್ತಾ ಇಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಕೊನೆ ಪಕ್ಷದಲ್ಲಿ ನನ್ನ ಗಂಡನ ಮಾತಲ್ಲಿ ನಾನು ಕೊನೆಯಲ್ಲಾರ ಇರ್ತೀನಿ, ಇಲ್ಲ ಜೊತೆಲಾರ ಇರ್ತೀನಿ. ಆದರೆ ನೀನು ಹೇಳಿದ ಸತ್ಯ ಕೇಳಿದ ಮೇಲೆ ನಾನು ಈ ಮನೆಯಲ್ಲಿ ಇರೋಕ್ಕಾಗೋದಿಲ್ವಲ್ಲ ಸುಮೀರಣ್ಣ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ಸತ್ಯ ಹೇಳಬಾರ್ದು ಅಂತ ಇದ್ದೀನಿ ಅಂತ ಸುಮೀರ್ ದೃಷ್ಟಿಗೆ ಹೇಳ್ತಾನೆ. ಹೌದು, ನಾನು ನಿನ್ನ ಸತ್ಯ ಹೇಳಲ್ಲ. ನಾನು ಈಗ ಸತ್ಯ ಹೇಳಿದರೆ ಶರಾವತಿ ಅಕ್ಕ ದತ್ತಾಬಾಯಿ ಜೀವನದಿಂದ ನಿನ್ನನ್ನು ದೂರ ಮಾಡಿಬಿಡ್ತಾರೆ ಅಂತ ಸುಮೀರ್ ಹೇಳ್ತಾನೆ. ಜೀವನದಲ್ಲಿ ಮತ್ತೆ ನೀನು ದತ್ತಾಬಾಯಿನ ಯಾವತ್ತೂ ನೋಡಬಾರ್ದು, ಹಾಗೆ ಮಾಡಿಬಿಡ್ತಾರೆ ದೃಷ್ಟಿ. ಹಾಗಾಗಬಾರ್ದು, ಅದಕ್ಕೆ ನಾನು ಸತ್ಯ ಹೇಳಲ್ಲ ಅಂತ ಸುಮೀರ್ ದೃಷ್ಟಿಗೆ ಹೇಳ್ತಾನೆ. ಅದಕ್ಕೆ ದೃಷ್ಟಿ ಅವನಿಗೆ ಕೈ ಮುಗಿತಾಳೆ. ಆಮೇಲೆ ಇಲ್ಲಿ ಚೆನ್ನಮ್ಮ ಮನೆಯಲ್ಲಿ ಕಾಯ್ತಾ ಇರ್ತಾಳೆ. ರೂಪ ಹಾಗೆ ರಾಜ ಮನೇಲಿ ಇರೋದಿಲ್ಲ, ಅವಳು ಗಾಬರಿಯಾಗಿ ಕಾಯ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ ಬರ್ತಾನೆ, ಅಮ್ಮ ಅಂದ್ಕೊಂಡು, ಏ ಎಲ್ಲೋ ಹೋಗಿದ್ದೋ, ಅಕ್ಕ ಎಲ್ಲೋ, ಅಕ್ಕ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾಳೆ ಚೆನ್ನಮ್ಮ ರಾಜನಿಗೆ. ಆವಾಗ ಅಕ್ಕ ಬಾ ಅಕ್ಕ ಅಂತ ಕರಿತಾನೆ ರಾಜ ಅವ್ರ ಅಕ್ಕನ. ಆವಾಗ ಒಳಗಡೆ ಹೋಗ್ತಾರೆ. ಆವಾಗ ಚೆನ್ನಮ್ಮ ಕೇಳ್ತಾಳೆ, ಎಲ್ಲೋಗಿದ್ದೆ ಕಂದ, ಇಷ್ಟೊತ್ತಕನ ಕಾಣಲಿಲ್ಲ, ನನಗೆ ತುಂಬ ಗಾಬರಿ ಆಗ್ತಾ ಇತ್ತು ಅಂತ ಕೇಳ್ತಾಳೆ. ಎಲ್ಲೋಗಿದ್ದೆ ರಾಜ, ಎಲ್ಲಿ ಕರ್ಕೊಂಡು ಹೋಗಿದ್ದೆ ಅಕ್ಕನ್ನ ಅಂತ ಕೇಳ್ತಾಳೆ. ರಾಜ ಏನು ಬಾಯಿ ಬಿಡೋದಿಲ್ಲ. ಹಶುವಾಗಿದ್ದೇನೆ, ಏನಾದ್ರು ಊಟ ಕೊಡ್ಬೇಕಾ ನಿನಗೆ ಅಂತ ಹೇಳಿ ಒಳಗಡೆ ತರಕಾರಿ ಕಟ್ ಮಾಡೋಕ್ಕೆ ಹೋಗ್ತಾಳೆ. ಆಮೇಲೆ ಮನಸ್ಸು ತಡೆಯಲ್ಲ, ಆಮೇಲೆ ನೀರು ತೊಗೊಂಬಂದು ಕೊಡ್ತಾಳೆ ಅವಳಿಗೆ, ರೂಪನ್ಗೆ. ಆಮೇಲೆ ಇಲ್ಲಿ ಸುಮೀರ್, ನನಗೆ ಬೇಕಾಗಿರೋದು ದತ್ತಾಬಾಯಿನ ರಕ್ಷಣೆ ಮಾಡೋರು ಬೇಕು ಅಂತ, ಅವ್ರಿಗೆ ಅನ್ಯಾಯ ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದು, ದತ್ತಾಬಾಯಿ ಬಗ್ಗೆ ನಿಜವಾದ ಕಾಳಜಿ ತೋರಿಸೋದು. ಒಂದು ಹಂತದಲ್ಲಿ ಸತ್ಯ ಮುಚ್ಚಿಟ್ಟು ದತ್ತಾಬಾಯಿಗೆ ಮೋಸ ಮಾಡ್ತಾ ಇದೀಯಾ ಅಂತ ಗೊತ್ತಾಗ್ತಾ ಇದೆ. ಆದರೆ ದತ್ತಾಬಾಯಿಗೆ ಅಪಾಯ ಆಗಲಿ ಅಂತ ನೀನು ಯಾವತ್ತೂ ಬಯಸಲ್ಲ, ಆ ನಂಬಿಕೆ ನನ್ನಲ್ಲಿದೆ ಅಂತ ಸುಮೀರ್ ಹೇಳ್ತಾನೆ. ನೀನೇ ನೋಡ್ದಲ್ಲ ಶರಾವತಿ ಅಕ್ಕ ದತ್ತಾಬಾಯಿನ ಕಾಲು ಕೆಳಗೆ ಇಟ್ಕೊತೀನಂತ ಹೇಳಿದ್ದು. ನಿನಗೆ ಕಣ್ಸನ್ನೆ ಮಾಡಿ ತೋರಿಸಿ ಚುಚ್ತಾ ಇದ್ರು, ಅದನ್ನು ನಾನು ಗಮನಿಸಿದೆ. ಸುಮೀರಣ್ಣ, ನೀನು ಅದನ್ನು ನೋಡಿದೆ ಅಂತ ಕೇಳ್ತಾಳೆ ದೃಷ್ಟಿ. ನೋಡಿದೆ, ಇವಾಗಿನಿಂದಲ್ಲ, ಸುಮಾರು ವರ್ಷಗಳಿಂದ ನಾನು ನೋಡಿದ್ದೀನಿ. ಆಲ್ರೆಡಿ ನೀನು ಸತ್ಯ ಎಲ್ಲ ದತ್ತಾಬಾಯಿಗೆ ಹೇಳ್ಬಿಡ್ತಾ ಇದ್ದೆ, ಏನು ಮಾಡ್ತೀಯ ಶರಾವತಿ ಅಕ್ಕ ಅಡ್ಡ ಬರಲಿಲ್ಲ ಅಂದರೆ ಹೇಳ್ತಾ ಇದ್ನೋ ಏನೋ, ಆ ದೇವರು ಈ ಸಮಯದಲ್ಲಿ ನನಗೆ ಎಲ್ಲ ಕಣ್ಣಿಗೆ ಕಾಣೋ ಹಾಗೆ ಮಾಡಿದ್ದಾನೆ ಅಂತ ಹೇಳ್ತಾನೆ ಸುಮೀರ್ ದೃಷ್ಟಿಗೆ. ಸುಮೀರ್ ಹೇಳ್ತಾನೆ, ನೀನು ನನಗೊಂದು ಮಾತು ಕೊಡಬೇಕು, ಯಾವುದೇ ಪರಿಸ್ಥಿತಿಯಲ್ಲಾದರೂ ಎಂಥ ಸಂದರ್ಭ ಬಂದ್ರೂ ನೀನು ದತ್ತಾಬಾಯಿನ ಬಿಟ್ಟು ಹೋಗಬಾರ್ದು ಅಂತ ಕೇಳ್ತಾನೆ. ಪ್ರಾಮಿಸ್ ತೊಗೊಳಕ್ಕೆ ಕೈ ಒಡ್ತಾನೆ. ಆಮೇಲೆ ಚೆನ್ನಮ್ಮ ರೂಪಾಗೆ ನೀರು ತೊಗೊಂಬರ್ತಾಳೆ. ಅವಾಗ ಹೇಳ್ತಾಳೆ, ಹೇಳು, ಹೊರಗಡೆ ಕರ್ಕೊಂಡೋಗಿದ್ದೆಲ್ಲ ಯಾರಾದರೂ ನೋಡಿದ್ರೇನೋ ಅಂತ ಚೆನ್ನಮ್ಮ ಕೇಳಿದಾಗೆ ಆವಾಗ ಅವನು ಹೇಳ್ತಾನೆ, ಇಲ್ಲಮ್ಮ, ಅಕ್ಕನ ಮೇಲೆ ಅನುಮಾನ ಪಟ್ಟಿದ್ದೆ ನಾನು, ಮೊಬೈಲೆಲ್ಲ ಯೂಸ್ ಮಾಡ್ತಿದ್ಲಲ್ಲ, ಅದಕ್ಕೆ ನೋಡೋಣ ಅಂತ ಹೊರಗಡೆ ಈ ಥರ ಕರ್ಕೊಂಡೋಗಿದ್ದೆ ಅಂತ ನಡೆದ ಘಟನೆ ಎಲ್ಲ ವಿವರಿಸಿ ಹೇಳ್ತಾನೆ. ಅವಳಿಗೆ ಕೋಪ ಬಂದ್ಬಿಡುತ್ತೆ ಚೆನ್ನಮ್ಮನಿಗೆ. ಆವಾಗ ಅವಳು ಅವನ್ನ ಹೊಡಿತಾಳೆ. ಹೊಡೆದಾಗೆ ರೂಪ ಬಂದುಬಿಟ್ಟು ಬಿಡಿಸ್ಕೊತಾಳೆ ಅವನ್ನ, ಹೊಡಿಬೇಡಮ್ಮ ಅಂತಂದ್ಬಿಟ್ಟು. ನೋಡ್ದೇನೋ, ನಿಮ್ಮ ಅಕ್ಕನ ಮೇಲೆ ನೀನು ಅನುಮಾನ ಪಟ್ಟೆ, ಆದರೆ ಅವಳು ನಿನ್ನೆ ಕಾಪಾಡ್ಕೊಂಡ್ಲು, ನಿಮ್ಮ ದೊಡ್ಡಕ್ಕ ಕಣೋ, ಅವಳ ಮೇಲೆ ಯಾಕೆ ಅನುಮಾನ ಪಡ್ತೀಯಾ, ಅವಳು ಕೆಟ್ಟವಳಲ್ಲ ಒಳ್ಳೆಯವಳು ಅಂತ ಹೇಳ್ತಾಳೆ. ಆವಾಗ ಅವನು ಹೇಳ್ತಾನೆ, ರಾಜ ಸಾರಿ ಅಕ್ಕ, ಇನ್ನೊಂದು ಸಲ ನಿನ್ನ ಮೇಲೆ ಅನುಮಾನ ಪಡೋದಿಲ್ಲ ನಾನು, ಸಾರಿ ಕ್ಷಮಿಸ್ಬಿಡು ನನ್ನ ಅಂತ ಅವಳನ್ನ ಅಪ್ಕೊತಾನೆ. ಅದೇ ಟೈಮಲ್ಲಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಮೂವರು ಅಪ್ಕೊಳ್ತಾರೆ ಒಬ್ರಿಗೊಬ್ರು. ಆಗ ಶರಾವತಿ ಅವ್ರ ಮನೆ ಬಾಗಿಲ ಹತ್ರ ಬಂದು ನಿಂತ್ಕೊತಾಳೆ. ಆವಾಗ ರೂಪನಿಗೆ ಶಾಕ್ ಆಗಿಬಿಡುತ್ತೆ ಅವಳನ್ನ ನೋಡಿಬಿಟ್ಟು. ಆಮೇಲೆ ಮನೇಲಿ ದತ್ತ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ಅವ್ರ ಅಕ್ಕ ನನ್ನ ತಮ್ಮ ನಮ್ಮ ಅಪ್ಪನ ಥರ, ಅವನು ಅಪ್ಪ ಇದ್ದಾಗೆ ಅಂತ ಹೇಳಿದ್ನ ಕೇಳಿಸ್ಕೊಂಡು ದುಃಖ ಪಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ದೃಷ್ಟಿ ಬರ್ತಾಳೆ. ಶತ್ರುಗಳು ಮನೆಯವರೇ ಆಗಿದ್ದಾರೆ, ಏನೇ ಕಷ್ಟ ಬಂದ್ರೂ ನನ್ನ ಗಂಡನ ನಾನು ಬಿಟ್ಕೊಡಲ್ಲ ಅನ್ನೋ ಪ್ರಾಮಿಸ್ ಕೊಟ್ಟಿರ್ತಾಳೆ ಸುಮೀರಣ್ಗೆ. ಆಮೇಲೆ ದತ್ತನ ಹತ್ರ ಬಂದ್ಬಿಟ್ಟು ದೃಷ್ಟಿ ಹೇಳ್ತಾಳೆ, ನಿಮ್ಮ ದುಃಖ ಎಲ್ಲ ನನಗಿರಲಿ, ನನ್ನ ಸುಖ ಸಂತೋಷ ಎಲ್ಲ ನಿಮಗಿರಲಿ ಅನ್ನೋ ಹಾಗೆ ಸಂತೈಸಿ ಮಾತಾಡೋ ಥರ ಅಲ್ಲೇ ಬಾಗ್ಲ ಹತ್ರ ನಿಂತ್ಕೊಂಡು ಕನಸು ಕಾಣ್ತಾ ಇರ್ತಾಳೆ. ಆಮೇಲೆ ಅವನು ಯೋಚನೆ ಮಾಡ್ತಾನೆ, ಅಕ್ಕ ನೀನು ಎಷ್ಟು ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದೀಯಾ, ಅಪ್ಪ ಅನ್ನೋ ಸ್ಥಾನ ಕೊಟ್ಟಿದೀಯ ನನಗೆ, ನನ್ನ ಮೇಲೆ ಎಷ್ಟು ಜೀವನ ಇಟ್ಟಿದೀಯ ಅಕ್ಕ ನೀನು ಅಂತ ಮಾತಾಡ್ತಾ ಇರ್ತಾನೆ. ಅವನೊಟ್ಟಿಗೆ ಅವನೇ ಮಾತಾಡ್ತಾ ಇರ್ತಾನೆ ದತ್ತ. ಆಮೇಲೆ ದೃಷ್ಟಿ ಯೋಚನೆ ಮಾಡ್ತಾಳೆ, ನೀನು ಎಷ್ಟು ಅಕ್ಕ ತಂಗಿಯರ ಮೇಲೆ ತುಂಬ ಪ್ರೀತಿನೇ ಇಟ್ಕೊಂಡಿದ್ದೀರಾ, ಆದರೆ ಅವ್ರು ನೋಡ್ರೆ ನಿಮ್ಮ ಮೇಲೆ ಕತ್ತಿ ಮಸೀತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಇಲ್ಲಿ ಚೆನ್ನಮ್ಮ ಶರಾವತಿಗೆ ನೀರು ತೊಗೊಂಬಂದು ಕೊಡ್ತಾಳೆ. ಅದೇ ಟೈಮಲ್ಲಿ ಅವಳು ಕುಡಿಯೋ ಥರ ನಾಟಕ ಮಾಡಿಬಿಟ್ಟು ಕೆಳಗಡೆ ಹಾಕ್ಬಿಡ್ತಾಳೆ. ಆಮೇಲೆ ರಾಜನ ಹೊರಗಡೆ ಹೋಗು ಆಟ ಆಡು ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಆಮೇಲೆ ಆ ನೀರು ಕೆಳಗಡೆ ಬಿದ್ದಿರುತ್ತೆ. ಅದೇ ಟೈಮಲ್ಲಿ ಅವಳು ಒರ್ಸಕ್ಕಂತ ಒಳಗಡೆ ಬಟ್ಟೆ ತರಕ್ಕೆ ಹೋಗಿರ್ತಾಳೆ. ಹೇಳ್ತಾಳೆ, ರೂಪನ್ ಕೇಳ್ತಾಳೆ, ನೀನು ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ ಹೇಳು ಅಂತ ಕೇಳ್ತಾಳೆ. ಅವಳು ಏನೂ ಹೇಳೋದಿಲ್ಲ. ಅದೇ ಟೈಮಲ್ಲಿ ಮತ್ತೆ ಚೆನ್ನಮ್ಮ ಬರ್ತಾರೆ. ಬಂದಿದ್ದ ತಕ್ಷಣ ಹೇಳ್ತಾಳೆ, ಚೆನ್ನಮ್ಮ ನೀವು ಕಾಫಿ ಚೆನ್ನಾಗಿ ಮಾಡ್ತೀರಂತೆ, ಮಲೆನಾಡಿನಿಂದ ಕಾಫಿ ತರಿಸ್ತೀರಂತೆ, ಒಂದು ಸಲ ಕಾಫಿ ಮಾಡ್ಕೊಂಬರ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಸರಿ ಆಯಿತು ಹೋಗಿ ಮಾಡ್ಕೊಂಬರ್ತೀನಿ, ನಾನು ಮರ್ತೇ ಹೋಗಿದ್ದೆ ಅಂತ ಹೇಳಿ ಕಾಫಿ ಮಾಡೋಕ್ಕಂತ ಹೋಗ್ತಾಳೆ. ಆಮೇಲೆ ರಾಜ ಯೋಚನೆ ಮಾಡ್ತಾನೆ, ಇವರು ಏನು ಉದ್ದೇಶ ಇಲ್ದಲೇ ಬರೋದಿಲ್ಲಲ್ಲ ಶರಾವತಿ ಅಮ್ಮೋರು, ಏನಕ್ಕೆ ಬಂದಿದ್ದಾರೆ, ಏನು ಉದ್ದೇಶ ಇರ್ಬೋದು, ಸರಿ ಬಿಡು ನಾನು ಕ್ರೈಮ್ ನೋಡೋದು ಬಿಡ್ಬೇಕು, ಎಲ್ಲರ ಮೇಲೆ ಅನುಮಾನ ಪಡೋದೇ ಆಯಿತು ಅಂತ ಅಂದ್ಕೊಂಡು ಹೋಗ್ತಾನೆ. ಆಮೇಲೆ ಕೇಳ್ತಾಳೆ ಮಗಳನ್ನ, ಏನು ನಿಮ್ಮ ಮಗಳು ಮಾತಾಡೋದಿಲ್ಲ ಏನಿಲ್ಲ, ತುಂಬ ಹೆದ್ರ್ಕೊತಾರೆ ಅಂತ. ಹೌದು. ಆಮೇಲೆ ಶರಾವತಿ ರೂಪನ ಕೈ ಹಿಡ್ಕೊಂಡು ಜೋರಾಗಿ ಎಳ್ದಾಡ್ಕೊಂಡು, ಹೇಳಿ ಏನಕ್ಕೋಸ್ಕರ ಬಂದಿದೀಯಾ, ಇದೇ ಕೆಲವು ವರ್ಷಗಳ ಹಿಂದೆ ನೀನು ದತ್ತು ಜೀವನದಲ್ಲಿ ಕಾಲಿಟ್ಬಿಟ್ಟು ಅವನ ಜೀವನದಲ್ಲಿ ಬಿರುಗಾಳಿ ಎಬ್ಸಿದ್ದೆ. ಇವಾಗ ಯಾಕೆ ಈ ಥರ ನಾಟಕ ಮಾಡ್ತಾಯಿದ್ದೀಯ ನೀನು? ಎಷ್ಟು ನಾಟಕ ಮಾಡ್ತಾಯಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹೇಳು, ಏನಕ್ಕೋಸ್ಕರ ಬಂದಿದ್ದೀಯಾ, ಏನಕ್ಕೆ ಬಂದಿದ್ದೀಯ ಹೇಳು ಅಂತ ಹೇಳ್ತಾಳೆ. ಅವಳು ಹೆದ್ರ್ಕೊಂಡು ಹೇಳೋದೇ ಇಲ್ಲ ರೂಪ. ಆಮೇಲೆ ಹೇಳೆ ಹೇಳು, ದತ್ತು ಜೀವನದಲ್ಲಿ ಬಿರುಗಾಳಿನ ಎಬ್ಸಿದ್ದೆ ಹೇಳೆ ಅಂತ ಗಿಂಡ್ತಾಳೆ. ಆದರೂ ಅವಳೇನು ಉಸಿರು ಬಿಡೋದಿಲ್ಲ. ಆಮೇಲೆ ಅವರಮ್ಮ ಕಾಫಿ ತೊಗೊಂಬಂದು ಕೊಡ್ತಾರೆ. ಆವಾಗ ಏನು ನಿಮ್ಮ ಮಗಳು ಮಾತಾಡೋದೇ ಇಲ್ಲ, ಎಷ್ಟು ಮಾತಾಡಿದ್ರು ಅಂತ ಹೇಳ್ತಾಳೆ. ಇಲ್ಲ ಅಮ್ಮ.